ಇದೊಂದು ರೀತಿ ಬೇಸರದ ಸುದ್ದಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಕುರಿಗಾಯಿ ಹನುಮಂತ ನಿಜಕ್ಕೂ ಏನಾಯಿತು, ಹಾಗಾದರೆ ಇಲ್ವಾ ಇನ್ನು ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ಒಂದು ಕಾಲದಲ್ಲಿ ನಮ್ಮ ಕುರಿಗಾಯಿ ಹನುಮಂತ ಅಂದರೆ ಒಂದು ಒಳ್ಳೆ ಫೇಮಸ್ ಸ್ಟಾರ್ ಕೂಡ ಆಗಿದ್ದ ಅಂತ ಹೇಳ್ಬೋದು. ಹೌದು, ಸರಿಗಮಪದಲ್ಲಿ ಹಾಗೂ ಜಿ ವಾಹಿನಿಯಿಂದ ಸಾಕಷ್ಟು ಹೆಸರು ಮಾಡಿದಂಥ ನಮ್ಮ ಕುರಿಗಾಯಿ ಹನುಮಂತ ಇದೀಗ ಎಲ್ಲಿ ಹೋದ ಏನದ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಹೌದು, ಸದ್ಯೀಗ ಆತ ಊರಿನಲ್ಲಿ ಮತ್ತಷ್ಟು ಕುರಿಗಳನ್ನು ಮಾಡ್ಕೊಂಡು ನೆಮ್ಮದಿಯಾಗಿದ್ದಾನೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಇನ್ನಿಲ್ಲ ಅಂತ ಹೇಗೆ ಹೇಳ್ತಿದ್ದಾರೆ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಹೌದು, ಇದರ ಒಂದು ಕಾರಣ ಇದೆ. ಕುರಿಗಾಯಿ ಹನುಮಂತನಿಗೆ ಅಂದುಕೊಂಡ ಮಟ್ಟಿಗೆ ಸಿನಿಮಾಗಳಲ್ಲಿ ಎಲ್ಲೂ ಕೂಡ ಅವಕಾಶಗಳು ಸಿಗಲಿಲ್ಲ. ನೀವು ನೋಡಿರ್ಬೋದು, ಯಾವುದೋ ಒಂದೇ ಒಂದು ಸಿನಿಮಾದಲ್ಲಿ ಎರಡು ಹಾಡನ್ನೇ ಆಡಿದ್ದು ಬಿಟ್ಟರೆ ಮತ್ತೆ ಅದನ್ನು ಎಲ್ಲೂ ಕೂಡ ಸಿಗಲಿಲ್ಲ ಅಂತ ಹೇಳ್ಬೋದು. ಉತ್ತರ ಕರ್ನಾಟಕದಲ್ಲಿ ನಡೆದಂಥ ನಡೆಯುವಂಥ ಲೋಕಲ್ ಜಾತ್ರೆಗಳು, ಈವೆಂಟ್ಗಳಲ್ಲಿ ಭಾಗವಹಿಸಿ ಅಲ್ಪ ಸ್ವಲ್ಪ ದುಡ್ಡನ್ನು ಕೂಡ ತೆಗೆದುಕೊಳ್ತಾನೆ ಅಂತಲೇ ಹೇಳ್ಬೋದು. ಅದ್ಭುತವಾದ ಹಾಡುಗಾರ ಅಂತ ಹೇಳಿ ಅನಿಸ್ಕೊಂಡಂಥ ನಮ್ಮ ಕುರಿಗಾಯಿ ಹನುಮಂತನಿಗೆ ಒಂದು ಕಾಲದ ಟಿ ವಿಯವರೆಲ್ಲ ಸಖತ್ತಾಗಿ ಟಿ ಆರ್ ಪಿನ ರೈಸ್ ಮಾಡ್ಕೊಂಡ್ರು ಅಂತ ಹೇಳ್ಬೋದು. ಅಂಥ ಕುರಿಗಾಯಿ ಹನುಮಂತ ಇಂದ ಅವಕಾಶಗಳಿಲ್ಲದೆ ಚಿತ್ರರಂಗದಿಂದಲೇ ಇನ್ನಿಲ್ಲವಾಗಿ ಹೋದ ಅಂದ್ರೆ ತಪ್ಪು.